ನವರಾತ್ರಿಯಲ್ಲಿ ದುರ್ಗಾಮಾತೆಯನ್ನು ಕಳಸದಲ್ಲಿ ಪ್ರತಿಷ್ಠಾಪನೆ ಮಾಡಿ ದುರ್ಗಾಮಾತೆಯ ವಿವಿಧ ಸ್ವರೂಪಗಳನ್ನು 9 ದಿನಗಳ ಕಾಲ ಪೂಜೆ ಮಾಡಿ ಕೊನೆಯ ದಿನ ಅಂದರೆ 10ನೇ ದಿನ ವಿಜಯದಶಮಿಯನ್ನು ಆಚರಿಸಲಾಗತ್ತೆ. ನವರಾತ್ರಿಯ ದುರ್ಗಾ ಪೂಜೆಯಲ್ಲಿ ಅಖಂಡ ದೀಪ ಯಾವ ರೀತಿ ಮಹತ್ವವನ್ನು ಹೊಂದಿದೆಯೋ ಅದೇ ರೀತಿ ಕಳಸ ಸ್ಥಾಪನೆ ಅಥವಾ ಘಟಸ್ಥಾಪನೆಯೂ ಕೂಡ ಬಹಳ ಮುಖ್ಯವಾದಂಥ ಅಂಶ. ಹಾಗಾದರೆ ನವರಾತ್ರಿ ಕಳಸವನ್ನು ಯಾವ ರೀತಿ ಸ್ಥಾಪನೆ ಮಾಡಬೇಕು, ಯಾವ್ಯಾವ ವಸ್ತುಗಳನ್ನು ಕಳಸದ ಒಳಗಡೆ ಹಾಕಬೇಕು, ಇವುಗಳ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋನೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗಾದರೆ ಇನ್ನಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ನೋಡಿ, ದುರ್ಗಾದೇವಿ ನವರಾತ್ರಿ ಪೂಜೆ ಮಾಡೋದಕ್ಕೆ ನಾನಿಲ್ಲಿ ನನ್ನ ದೇವರ ಮನೆಯಲ್ಲಿ ದೇವರ ಕಟ್ಟೆಯ ಮೇಲೆ 2 ಮಣೆಗಳನ್ನು ಇಟ್ಟು ಅದರ ಮೇಲೆ ಕೆಂಪು ವಸ್ತ್ರವನ್ನು ಹಾಸಿ ದುರ್ಗಾಮಾತೆಯ ಫೋಟೋವನ್ನು ಮಧ್ಯಭಾಗದಲ್ಲಿ ಇಟ್ಟಿದ್ದೀನಿ. ದುರ್ಗಾಮಾತೆಯ ಬಲಭಾಗದಲ್ಲಿ ಇವಾಗ ನಾವು ಕಳಸವನ್ನು ಸ್ಥಾಪನೆ ಮಾಡಬೇಕು. ಎಡಭಾಗದಲ್ಲಿ ಅಖಂಡ ದೀಪವನ್ನು ಹಚ್ಚಿಟ್ಟು ಅನಂತರ ಕಳಸವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು ಅಂತ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಈಗಾಗಲೇ. ನೀವೇನಾದರೂ ಆ ವಿಡಿಯೋ ನೋಡಿರಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದು ಸಲ ನೋಡ್ಕೊಂಡು ಬನ್ನಿ. ಇವಾಗ ಕಳಸವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಕಳಸವನ್ನು ಮೊದಲೇ ಹೇಳ್ದಾಗೆ ದೇವಿ ಫೋಟೋ ಏನಿಟ್ಕೊಂಡಿರ್ತೀವಿ ಅದರ ಬಲಭಾಗದಲ್ಲಿ ಸ್ಥಾಪನೆ ಮಾಡಬೇಕು. ಸ್ಥಾಪನೆಯನ್ನು ಬರೀ ಒಂದು ಆ ಟೇಬಲ್ ಮೇಲಾಗಲಿ ನೆಲದ ಮೇಲಾಗಲಿ ಸ್ಥಾಪನೆ ಮಾಡಬಾರ್ದು. ಒಂದು ಚಿಕ್ಕ ತಟ್ಟೆ ಇಟ್ಟು ಆ ತಟ್ಟೆಯ ಒಳಗಡೆ ಸ್ವಲ್ಪ ಅಕ್ಕಿಯನ್ನು ಅಥವಾ ಬೇರೆ ಯಾವುದೇ ಧಾನ್ಯವನ್ನು ಹಾಕಿ ಅದರ ಮೇಲೆ ನೀರು ತುಂಬಿರೋವಂಥ, ಶುದ್ಧವಾಗಿ ನೀರು ತುಂಬಿರೋವಂಥ ಒಂದು ಹಿತ್ತಾಳೆದಾಗಲಿ, ತಾಮ್ರದ್ದಾಗಲಿ, ಬೆಳ್ಳಿದಾಗಲಿ, ಇದ್ಯಾವುದೂ ಇಲ್ಲ ಅಂದರೆ ಮಣ್ಣಿಂದಾಗಲಿ ಒಂದು ಕಳಸವನ್ನು ಇಡಬೇಕು. ಕಳಸಕ್ಕೆ ಅರ್ಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಬೇಕು. ಆನಂತರ ಶುದ್ಧವಾಗಿರುವಂತಹ ನೀರನ್ನು ಹಾಕಿರ್ತೀರಲ್ವ, ಅದರೊಳಗಡೆ ಅರ್ಶಿನ ಕುಂಕುಮ ಅಕ್ಷತೆ, 1 ರೂಪಾಯಿ ಕಾಯಿನು, ಹಾಗೆ ಒಂದು ಕೆಂಪು ಹೂವನ್ನು ಕೂಡ ಆ ನೀರಿನ ಒಳಗಡೆ ಹಾಕಿ ಎರಡೂ ಕೈಯಿಂದ ಆ ಕಳಸವನ್ನು ಮುಟ್ಟಿ ಹಿಡಿದು ದುರ್ಗಾ ಮಾತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಅನಂತರ ಕಳಸಕ್ಕೆ ಮಾವಿನ ಎಲೆಯನ್ನು ಇಡಬೇಕಾಗತ್ತೆ. ಮಾವಿನ ಎಲೆಯನ್ನೇ ಇಡಬೇಕು, ಯಾಕಂದರೆ ವೀಳ್ಯದೆಲೆ ಇಟ್ಟರೆ 10 ದಿನಗಳ ಕಾಲ ವೀಳ್ಯದೆಲೆ ಫ್ರೆಶ್ ಆಗಿರೋದಿಲ್ಲ. ಹಾಗಾಗಿ ಮಾವಿನ ಎಲೆ ಜೊತೆ ಸ್ವಲ್ಪ ಬೇವಿನ ಸೊಪ್ಪು ಕೂಡ ಈ ನವರಾತ್ರಿ ಕಳಸ ಸ್ಥಾಪನೆ ಮಾಡುವಾಗ ಬಳಸ್ತಾರೆ. ನಾನು ಕೂಡ ಇಲ್ಲಿ ಮಾವಿನ ಸೊಪ್ಪು ಹಾಗೆ ಬೇವಿನ ಸೊಪ್ಪನ್ನು ಕಳಸದ ಒಳಗಡೆ ಇಟ್ಕೊಂಡಿದ್ದೀನಿ. ಆನಂತರ ಒಂದು ತೆಂಗಿನಕಾಯನ್ನು ತಗೊಂಡು ಆ ತೆಂಗಿನಕಾಯನ್ನು ನೀಟಾಗಿ ಅರ್ಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಇನ್ನು ಕಳಸ ಸ್ಥಾಪನೆ ಮಾಡುವಾಗ ಒಂದು ನಿಂಬೆ ಹಣ್ಣನ್ನು ಕೂಡ ಈ ಕಳಸದ ಒಳಗಡೆ ಕೆಲವರು ಹಾಕ್ತಾರೆ. ನಿಮಗೆ ಹಾಕಬೇಕು ಅನ್ಸಿದ್ರೆ ಖಂಡಿತವಾಗ್ಲೂ ಹಾಕಿ ಸ್ಥಾಪನೆ ಮಾಡ್ಬೋದು.
ಇವಾಗ ತೆಂಗಿನಕಾಯಿ ಕಳಸದ ಒಳಗಡೆ ಇಟ್ಕೊಂಡ್ಮೇಲೆ ಮಾಂಗಲ್ಯವನ್ನು ಹಾಕ್ತಾಯಿದ್ದೀನಿ. ಮಾಂಗಲ್ಯ ಇರೋರು ಹಾಕಿ, ಇಲ್ಲದೇ ಇರೋರು ಒಂದು ಅರ್ಶಿಣದ ಕೊಂಬಿಗೆ ಮೂರೇಳೆ ಅರ್ಶಿಣದ ದಾರವನ್ನು ಕಟ್ಟಿ ಅದನ್ನೇ ನೀವು ಮಾಂಗಲ್ಯದ ರೀತಿಯಲ್ಲಿ ಈ ಕಳಸದ ಕುತ್ತಿಗೆಗೆ ಕಟ್ಬೋದು. ಈಗ ಕಳಸ ಸ್ಥಾಪನೆ ಆದ ನಂತರ ಕಳಸಕ್ಕೆ ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಇರುವಂಥ ಯಾವುದೇ ಒಂದು ಒಡವೆನ, ದೇವರಿಗೆ ಅಂತ ತೆಗೆದಿಟ್ಟಿರುವಂಥ ಒಡವೆನ ಈ ಕಳಸಕ್ಕೆ ಹಾಕಿ, ಅನಂತರ ಕಳಸಕ್ಕೆ ಬಳೆಯನ್ನು ಕೂಡ ನಾನು ಹಾಕ್ತಾಯಿದ್ದೀನಿ, ಕೆಂಪು ಬಳೆ. ದುರ್ಗಾ ಮಾತೆಗೆ ಕೆಂಪು ಬಣ್ಣದ ವಸ್ತುಗಳು ಅಂದರೆ ಕೆಂಪು ಬಳೆಗಳು, ಕೆಂಪು ಬ್ಲೌಸ್ ಪೀಸು, ಹಾಗೆ ಕುಂಕುಮ ಇದೆಲ್ಲವೂ ಕೂಡ ತುಂಬಾ ಇಷ್ಟ. ಹಾಗಾಗಿ ಕೆಂಪು ಬಣ್ಣದೇ ಎಲ್ಲದನ್ನು ಉಪಯೋಗಿಸಿ. ಇವಾಗ ನಾನು ಒಂದು ಬ್ಲೌಸ್ ಪೀಸಿಂದ ಈ ರೀತಿ ಕಳಸವನ್ನು ಅಲಂಕಾರ ಮಾಡ್ಕೊಂಡಿದ್ದೀನಿ. ಈ ರೀತಿ ಅಲಂಕಾರ ಮಾಡೋದಕ್ಕೆ ಬರಲಿಲ್ಲ ಅಂದರೆ ತೊಂದರೆ ಇಲ್ಲ, ಬಳೆ ಹಾಗೆ ಬ್ಲೌಸ್ ಪೀಸು ಎಲ್ಲದನ್ನು ಕೂಡ ನೀವು ಮಡ್ಲಕ್ಕಿಯಲ್ಲೇ ಇಡ್ಬೋದು. ಬ್ಲೌಸ್ ಪೀಸಲ್ಲಿ ಅಲಂಕಾರ ಮಾಡ್ಕೊಂಡಿದ ನಂತರ ಹೂವನ್ನು ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ ಕಳಸಕ್ಕೆ. ಸುಗಂಧ ಭರಿತವಾದಂಥ ಹೂವನ್ನು ಇಟ್ಟು ಅಲಂಕಾರ ಮಾಡ್ಬೋದು. ಈ ಕಳಸ ಸ್ಥಾಪನೆಯನ್ನು ನವರಾತ್ರಿಯ ಮೊದಲನೇ ದಿನ ನೀವು ಸ್ಥಾಪನೆ ಮಾಡಿದ್ರೆ ಇನ್ನು ವಿಜಯದಶಮಿ ಮುಗಿಯೋವರೆಗೂ ಕೂಡ ಈ ಕಳಸವನ್ನು ವಿಸರ್ಜನೆ ಮಾಡೋ ಹಾಗಿಲ್ಲ, ಅಂದರೆ ಕದಲಿಸೋ ಹಾಗಿಲ್ಲ. ಆ ಕಳಸದ ಮೇಲಿರುವಂಥ ಹೂವನ್ನು ತೆಗಿಬೇಕು, ಹೊಸ್ದಾಗಿರುವಂಥ ಹೂವನ್ನು ಇಟ್ಟು ಪ್ರತಿದಿನ ಪೂಜೆ ಮಾಡಬೇಕಷ್ಟೆ. ಮೊದಲನೇ ದಿನ ಕಳಸ ಸ್ಥಾಪನೆ ಮಾಡ್ಕೊಂಡ್ರಿ ಅಂತಂದರೆ, ಅಖಂಡ ದೀಪ ಹಚ್ಚಿದ್ರಿ ಅಂದರೆ, ಅನಂತರ ಸರಳವಾಗಿ ಪ್ರತಿದಿನ ಯಾವ್ಯಾವ ನೈವೇದ್ಯ ಯಾವ್ಯಾವ ಹೂವು ಇರುತ್ತೋ ಅದನ್ನು ಇಟ್ಟು ನೀವು ಪೂಜೆ ಮಾಡೋದಷ್ಟೇ. ಬೇರೆ ಏನು ತುಂಬ ಮತ್ತೆ ಕಳಸ ಸ್ಥಾಪನೆ ಮಾಡಬೇಕು, ಮತ್ತೆ ಅಲಂಕಾರ ಮಾಡಬೇಕು ಅನ್ನೋ ಅಗತ್ಯ ಇರೋದಿಲ್ಲ. ಇನ್ನು ಕೆಲವರು ನಾವು ಮನೆಯಲ್ಲಿ ಕಳಸವನ್ನು ಇಟ್ಟಿರ್ತೀವಲ್ಲ, ಅದಕ್ಕೇ ಪೂಜೆ ಮಾಡ್ಬೋದಾ ಅಂತ ಕೇಳ್ತಾರೆ. ಅದಕ್ಕೂ ಮಾಡ್ಬೋದು. ಆದರೆ ನೀವು ಸಂಕಲ್ಪ ಮಾಡಿಕೊಂಡು ದುರ್ಗಾ ಪೂಜೆಯನ್ನು 9 ದಿನಗಳ ಕಾಲ ಮಾಡ್ತೀವಿ, ಅಖಂಡ ದೀಪ ಹಚ್ಚುತ್ತೀವಿ ಅಂದರೆ ಸಪ್ರೇಟಾಗಿ ಹೀಗೆ ದುರ್ಗಾ ಮಾತೆಯ ಕಳಸವನ್ನು ಸ್ಥಾಪನೆ ಮಾಡಿ ದುರ್ಗಾ ಮಾತೆಯನ್ನು ಆ ಕಳಸದಲ್ಲಿ ಆವಾಹನೆ ಮಾಡಿ ಪೂಜೆ ಮಾಡಿದ್ರೇ ನಿಮಗೆ ಪೂರ್ಣ ಪ್ರಮಾಣದ ಫಲ ಸಿಗುವಂಥದ್ದು. ಅಥವಾ ನಿಮಗೆ ಕಳಸ ಸ್ಥಾಪನೆ ಮಾಡೋದು ಪದ್ಧತಿ ಇಲ್ಲ, ಮಾಡಬೇಕೋ ಮಾಡಬಾರ್ದು ಅಂತ ಗೊಂದಲ ಇದ್ದರೆ ಸರಳವಾಗಿ ದೇವಿ ಫೋಟೋ ಇಟ್ಟು ಪೂಜೆಯನ್ನು ಮಾಡ್ಬೋದು ಕಳಸ ಸ್ಥಾಪನೆ ಮಾಡಿದೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿ ದುರ್ಗಾ ಪೂಜೆಯಲ್ಲಿ ದುರ್ಗಾ ಕಳಸವನ್ನು ಯಾವ ರೀತಿ ಸ್ಥಾಪನೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನವರಾತ್ರಿಯ 9 ದಿನಗಳ ಕಾಲ ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿಸ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಸುಂದರವಾದಂತಹ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.